TV24 Kannada ನ್ಯೂಸ್ಗೆ ಸ್ವಾಗತ. Belagavi ತಾಲೂಕಿನ ಭೀಮಗಡ ಅರಣ್ಯ ವ್ಯಾಪ್ತಿಯ ದಟ್ಟ ಅರಣ್ಯ ಪ್ರದೇಶದಲ್ಲಿ ಅಮಂಗಾಂವ್ ಗ್ರಾಮದ ಹೃದಯ ಸಂಬಂಧಿ ಕಾಯಿಲೆಗೆ ತುತ್ತಾಗಿ ನರಳುತ್ತಿದ್ದ 32 ವಯಸ್ಸಿನ ಮಹಿಳೆಯೊಬ್ಬರನ್ನ ಗ್ರಾಮದ 10ರಿಂದ 12 ಜನ ಸೇರಿ ಹೊತ್ತುಕೊಂಡು ಗ್ರಾಮದಿಂದ 10 ಕಿಲೋಮೀಟರ್ ದೂರದ ಮುಖ್ಯ ವಾಹಿನಿಯವರೆಗೆ ಕರೆತಂದು ಅಲ್ಲಿಂದ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ದಾಖಲಿಸಿದ ಘಟನೆ ಜರುಗಿದೆ. ಖಾನಾಪುರ ತಾಲೂಕು ಅರಣ್ಯ ಮತ್ತು ಖನಿಜ ಸಂಪತ್ತಿನಿಂದ ಸುತ್ತುವರಿದ ಸಮೃದ್ಧ ತಾಲೂಕು ಎಂದು ಕರೆಯಲಾಗುತ್ತೆ. ತಾಲೂಕಿನ ಅರಣ್ಯ ಪ್ರದೇಶ ಕ್ರೂರ ಮೃಗಗಳಿಂದ ಸುತ್ತುವರಿಯೋದ್ರಿಂದ ಕಾನದಂಚಿನ ಗ್ರಾಮಗಳ ಜನರ ಪರಿಸ್ಥಿತಿ ತೀರಾ ಹದಗೆಟ್ಟಿದ್ದು, ಮಳೆಗಾಲದಲ್ಲಿ ಅವರ ಬದುಕು ಹೆಡೆತಿರದಂತಾಗುತ್ತೆ. ಖಾನಾಪುರ ತಾಲೂಕಿನ ಹಲವು ಗ್ರಾಮಗಳು ಇಂದಿಗೂ ಕೂಡ ವಿವಿಧ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದೆ. ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದು ಕೂಡ ಮಹಿಳೆಗೆ ಚಿಕಿತ್ಸೆಗಾಗಿ ಹೊತ್ತುಕೊಂಡು ಹತ್ತಾರು ಕಿಲೋಮೀಟರ್ ದೂರ ಸಾಗಿಸುವ ಪರಿಸ್ಥಿತಿ ಇಂದಿಗೂ ಕೂಡ ಇರೋದು ದುರ್ದೈವದ ಸಂಗತಿ. ಇದು ಖಾನಾಪುರ ತಾಲೂಕಿನ ಅರಣ್ಯ ಪ್ರದೇಶದಲ್ಲಿ 21ನೇ ಶತಮಾನದಲ್ಲಿ ನಡೆದಂತಹ ದುರಂತದ ಕಥೆಯೆಂದೇ ಕರೆಯಲಾಗಿದೆ. ಖಾನಾಪುರ ತಾಲೂಕಿನ ಅತ್ಯಂತ ದುರ್ಗಮ ಭಾಗ ಮತ್ತು ಚಿರಾಪುಂಜಿಯ ನಂತರ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂತ ಗುರುತಿಸಲ್ಪಡುವ ಅಮಂಗಾಂವ್ ಗ್ರಾಮಕ್ಕೆ ಸಾರಿಗೆ ಸೌಲಭ್ಯಗಳು ಇಲ್ಲ. ಆದ್ರೆ ಇಲ್ಲಿನ ಜನ ಪ್ರಕೃತಿಯೊಂದಿಗೆ ಹೊಂದಿಕೊಂಡು ಜೀವನ ಮಾಡ್ತಿದ್ದಾರೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.